ಬಗರುಗುಮ್ ಸಾಗುವಳಿ ಚೀಟಿಗೆ ಸಂಬಂಧಪಟ್ಟಂತೆ ಬಗರುಗುಮ್ ಸಮಿತಿಯನ್ನು ಸರ್ಕಾರ ರಚನೆ ಮಾಡಿ ಕೂಡ ಒಂದೂವರೆ ವರ್ಷವಾದರೂ ಈಗ ಹಲವಾರು ಜನ ರೈತರು ಬಗರುಗುಮ್ ಸಾಗುವಳಿ ಚೀಟಿಗೋಸ್ಕರ ಕಾಯ್ತಾ ಇದ್ದಾರೆ. ಆದ್ರೇ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಅಧಿಕಾರಿಗಳು ಸುತ್ತು ಓಡಾಡ್ತಾ ಇದ್ರು ಬಗರುಗುಮ್ ಸಾಗುವಳಿ ಚೀಟಿಯನ್ನು ಚೀಟಿಯನ್ನು ಹಂಚಿಕೆಯಲ್ಲಿ ರಿಯಲ್ ಎಸ್ಟೇಟ್ ದಂಧೆಕೋರರ ಜೊತೆ ಅಧಿಕಾರಿಗಳು ಶಾಮೀಲಾಗಿ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂಥೇಳಿ ಬಗರುಗುಂ ಭೂ ನ್ಯಾಯ ಹೋರಾಟ ವೇದಿಕೆಯವರು ಆರೋಪ ಮಾಡಿದ್ದಾರೆ. ಇದಕ್ಕೆ ಸಂಬಂಧಿಸಿ ಭೂ ಹೋರಾಟ ಬಗರುಗುಂ ಭೂ ಹೋರಾಟ ವೇದಿಕೆಯ ಸಂಘದ ಸದಸ್ಯರುಗಳು ಮತ್ತು ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಇವತ್ತು ಸುದ್ದಿಗೋಷ್ಠಿ ನಡೆಸಿದರು. ಈ ಸುದ್ದಿಗೋಷ್ಠಿಗೆ ಸಂಬಂಧಪಟ್ಟಂಥ ವಿಡಿಯೋವನ್ನು ನೋಡ್ಬೋದು.
ದೇವನಹಳ್ಳಿ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಮತ್ತು ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಬಗರ್ಹುಕುಂ ಸಾಗುವಳಿ ಸಮಿತಿ ಒಂದು ವರ್ಷದ ಮೇಲೆ ಆರು ತಿಂಗಳಾಗಿದೆ. ಯಾವ ಸರ್ಕಾರನೂ ಆರು ತಿಂಗಳೊಳಗಡೆ ಸಮಿತಿ ರಚಿಸಿರಲಿಲ್ಲ. ಆದರೆ ಇವಾಗ ಆ ಒಂದೂವರೆ ವರ್ಷ ಇವರ ಸ ಅಧಿಕಾರಕ್ಕೆ ಬಂದ ಆರು ತಿಂಗಳಿಗೆ ರಚನೆ ಮಾಡಿದ್ದಾರೆ. ರಚನೆ ಮಾಡಿ ಏನು ಕೆಲಸ ಮಾಡ್ದಿರ ಸುಮ್ಮನೆ ಕೂತಿದ್ದಾರೆ. ನಮ್ಮ ಮಾನ್ಯ ಸಚಿವರು, ಕಂದಾಯ ಸಚಿವರು ಎಲ್ಲ ಮಾಹಿತಿಗಳನ್ನು ನೀಡ್ತಾ ಇದ್ದಾರೆ. ಎಲ್ಲದಕ್ಕೂ ರೈತರ ಪರವಾಗಿ ಸಾ ಸಪೋರ್ಟ್ ಆಗಿದ್ದಾರೆ. ಸಪೋರ್ಟ್ ಅಂತಂದರೆ ಎಲ್ಲ ಇದರಿಂದನೂ ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಆದರೆ ಇಲ್ಲಿನ ಅಧಿಕಾರಿಗಳು ತುಂಬ ಹಿಂದೆ ಮಂಜೂರಾದ ಸಾಗುವಳಿ ಸಮಿತಿ ಮಂಜ ಸಮಿತಿಯಲ್ಲಿ ಮಂಜೂರಾಗಿರೋಂಥ ಸಾಗುವಳಿ ಚೀಟಿಗಳನ್ನು ಹಂಚಿದೆ. ಆಮೇಲೆ ಅರಣ್ಯ ಮತ್ತು ಕಂದಾಯ ಭೂಮಿಗೆ ಜಂಟಿ ಸರ್ವೆ ಮಾಡಿದೆ. ಆಮೇಲೆ ಸರ್ಕಾರಿ ಭೂಮಿಯಲ್ಲಿ ಸಾಗುವಳಿ ಮಾಡ್ತಾ ಇರೋರಿಗೆ ಹಿಂದೆ ಭೂಮಿ ಕೊಟ್ಟಿದ್ದಾರೆ, ಚೀಟಿ ಕೊಟ್ಟಿದ್ದಾರೆ. ಅದರಲ್ಲಿ ಸರ್ಕಾರಿ ಗೋಮಾಳ ಪ್ಲಸ್ ಪಿ ಅನ್ನೋ ಅಂಶ ಬಂದಿದೆ. ಅದನ್ನು ಇವ್ರು ತೆಗೆದ್ರೆ ಮಾತ್ರ ಸರ್ಕಾರದಿಂದ ಏನೇನು ಸವಲತ್ತು ಸಿಗುತ್ತೋ ಅದನ್ನು ಅವ್ರು ತಗೊಳ್ಳೋಕ್ಕಾಗುತ್ತೆ. ಆಮೇಲೆ ಅವ್ರು ಬೆಳೆದಿರೋ ಬೆಳೆನ ಸರ್ಕಾರಕ್ಕೆ ಹಾಕೋಕ್ಕಾಗುತ್ತೆ, ಆರ್ ಎಮ್ ಸಿಗೆ. ಆದರೆ ಇಲ್ಲೇನಾಗಿದೆ ಅಂತಂದರೆ ಅದು ಪಿ ಅಂತ ಇರೋದ್ರಿಂದ, ಸರ್ಕಾರಿ ಗೋಮಾಳ ಅಂತ ಇರೋದ್ರಿಂದ ಸರ್ಕಾರಿ ಗೋಮಾಳ ಅಂತ ಇರೋದ್ರಿಂದ ಹಾಕೋಕ್ಕಾಗ್ತಾ ಇಲ್ಲ. ತುಂಬಾ ತಲೆನೋವಾಗಿದೆ. ಅದಕ್ಕೆ ಅವ್ರಿಗೋಸ್ಕರ ಸರ್ಕಾರಿ ಪಿ ಅನ್ನೋ ಇದನ್ನು ಗೋಮಾಳ ಅನ್ನೋದನ್ನು ತೆಗೆದ್ರೆ ಅವರು ಸಾಗುವಳಿ ಚೀಟಿ ಕೊಟ್ಟಿರೋದಕ್ಕೂ ಸಾರ್ಥಕ ಆಗುತ್ತೆ. ಆಮೇಲೆ ಪ ಈ ಅರಣ್ಯ ಭೂಮಿಯಲ್ಲಿ ಸಾಗುವಳಿ ಮಾಡ್ತಾ ಇದ್ದಾರೆ ನಮ್ಮ ರೈತರು. ಅವರು ತೀರಾ ಬಡವರಾಗಿದ್ದು ಆವಾಗ ಅರ್ಜಿ ಹಾಕಬೇಕಾದ್ರೆ ಐವತ್ಮೂರು ಐವತ್ತೇಳರಲ್ಲಿ ಅರ್ಜಿ ಐವತ್ಮೂರರಲ್ಲಿ ಅರ್ಜಿ ಹಾಕಬೇಕಾದ್ರೆ ಅದು ಗೋಮಾಳ ಆಗಿತ್ತು. ಈಗ ಏನಾಗಿದೆ ಅಂತ ಅರಣ್ಯ ಇಲಾಖೆ ಆಗಿಬಿಟ್ಟಿದೆ. ಅರಣ್ಯ ಇಲಾಖೆ ಅಂತ ಸೇರಿಸ್ಕೊಂಡು ಅವ್ರಿಗೆ ಸಾಗುವಳಿ ಚೀಟಿ ಕೊಡ್ತಾ ಇಲ್ಲ. ಎಸ್ ಟಿ ಅವ್ರಿಗೆ ಮಾತ್ರ ಕೊಡ್ತಾ ಇದ್ದಾರೆ, ಎಸ್ ಸಿ ಇತರೆ ಜನಾಂಗಕ್ಕೆ ಯಾರಿಗೂ ಕೊಡ್ತಾ ಇಲ್ಲ. ಅವ್ರನ್ನು ಅವ್ರಿಗೂ ಸಾಗುವಳಿ ಚೀಟಿ ಅವ್ರನ್ನೂ ಒಕ್ಕಲೆಬ್ಬರಿಸ್ದಿರಾನೆ ಅವ್ರಿಗೂ ಸಾಗುವಳಿ ಚೀಟಿ ಕೊಡಬೇಕು ಅಂತ ಅವ್ರನ್ನಲ್ಲಿ ಮನವಿ ಮಾಡ್ಕೊಂಡಿದ್ವಿ, ಎಲ್ಲ ಆಗಿದೆ. ಸೋಮಶೇಖರ್ ಅವರು ಮೂವತ್ತು ದಾಖಲಾತಿ ಒದಗಿಸ್ಬೇಕು ಅಂತ ನಮಗೆ ಮಾಹಿತಿ ನೀಡಿದರು. ಅದ್ರ ಪ್ರಕಾರನೇ ನಾಲ್ಕು ಹಳ್ಳಿಯಲ್ಲಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ನಾಲ್ಕು ಹಳ್ಳಿಯವರು ಎಲ್ಲ ದಾಖಲಾತಿನೂ ಸಿದ್ಧ ಮಾಡಿಕೊಂಡು ಅರ್ಜಿಗಳು ಕೊಟ್ಟು ಇವಾಗಿಗೆ ಮೂರು ವರ್ಷ ಆಯಿತು. ಅವ್ರದ್ದು ಏನೂ ಮಾಡ್ತಾಯಿಲ್ಲ. ಸುಮ್ಮನೆ ಎ ಸಿ ಅವರು ಇದಕ್ಕೆ ಅಧ್ಯಕ್ಷರು, ಏ ಯಾವುದೇ ಸಮಿತಿ ಮೀಟಿಂಗ್ ಕರೀದಿರನೇ ಹಂಗೆ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಅದಕ್ಕೆ ಅದನ್ನು ಅವ್ರಿಗೆ ಸಾಗುವಳಿ ಚೀಟಿ ನೀಡಬೇಕು, ಹಕ್ಕುಪತ್ರ ನೀಡಬೇಕು ಅಂತ ನಮ್ಮದೊಂದು ಬೇಡಿಕೆ ಇದೆ. ಆಮೇಲೆ ಸಾಗುವಳಿ ಸಮಿತಿ ಸಭೆ ಯಾವ ಡೇಟಿಗೆ ಮಾಡ್ತಾರೆ, ಅದರಲ್ಲಿ ಏನು ಆಗ್ತಾ ಇದೆ, ಅದನ್ನು ಜನರಿಗೆ ಮಾಹಿತಿ ಕೊಡ್ತಾ ಇಲ್ಲ. ಅದು ಮಾಹಿತಿ ಜನರಿಗೆ ಸಿಗಬೇಕು. ಫಸ್ಟು ಸಾಗುವಳಿ ಸಮಿತಿ ಎಲ್ಲಿ ಮಾಡ್ತಾ ಇದ್ದಾರೆ, ಎಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ, ಏನು ಆಗ್ತಾ ಇದೆ ಅನ್ನೋದು ಅವ್ರಿಗೆ ಕೊಡಬೇಕು. ಇವರೇನು ಮಾಡ್ತಾ ಇಲ್ಲ. ಅದನ್ನು ಆ ಮಾಹಿತಿನ ನೋಟಿಸ್ ಬೋರ್ಡ್ಗೆ ಹಾಕಿದ್ರೆ ಕನಿಷ್ಠ ಪಕ್ಷ ಜನರಿಗೆ ಅದು ಅರ್ಥ ಆಗುತ್ತೆ, ಇಂಥ ದಿವಸ ಸಭೆ ಇದೆ ಅಂತ. ಸಭೆಯಲ್ಲಿ ನಡೆದ ನಡವಳಿಕೆನ ಮಂಜೂರಾದವ್ರಿಗೆ ನೋಟಿಸ್ ಬೋರ್ಡ್ಗೆ ಹಾಕಲ್ಲ, ಅವ್ರ ಪಾಟ್ಗೆ ಅವ್ರು ಇಟ್ಕೊಳ್ತಾರೆ. ಅವ್ರು ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ವಿಲೆ ಆಗಿದೆಯಾ ಇಲ್ಲ ನಮ್ದೇನಾಗಿದೆ ಅನ್ನೋದು ತಿಳಿತಾ ಇಲ್ಲ. ಆ ಮಾಹಿತಿನ ನೋಟಿಸ್ ಬೋರ್ಡ್ಗೆ ಹಾಕಿದ್ರೆ ಆವಾಗ ಜನ ಬರೋರು ಹೋಗೋರು ನೋಡ್ತಾರೆ. ಇವರು ಒಂದು ಸಮಿತಿಯಲ್ಲಿ ಮೀಟಿಂಗ್ ಮಾಡೋದು ಮೂರು ಹಳ್ಳಿ ಆಗಲಿ ಎರಡು ಹಳ್ಳಿ ಆಗಲಿ ಸರ್ವೆ ನಂಬರ್ ಆಯ್ಕೆ ಮಾಡ್ಕೊಂಡು ಮಾಡ್ತಾರೆ. ಆ ಎರಡು ಹಳ್ಳಿದು ಮೂರು ಹಳ್ಳಿದು ನೋಟಿಸ್ ಬೋರ್ಡ್ಗೆ ಹಾಕಿದ್ರೆ ಜನರಿಗೆ ತುಂಬ ಉಪಕಾರ ಆಗುತ್ತೆ. ಎರಡು ಸಾವಿರದ ಎರಡು ಮೂರು ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಿಂದ ಬಾಕಿ ಇರೋ ಸಾಗುವಳಿ ಚೀಟಿಗಳು ತುಂಬ ಇದ್ದಾವೆ, ಜಾಸ್ತಿನೇ ಇದ್ದಾವೆ. ಫಸ್ಟು ಅದನ್ನು ನೋಡಿ ಅವ್ರಿಗೆ ಸಾಗುವಳಿ ಚೀಟಿ ಹಂಚಿದ್ರೆ ಅವ್ರಿಗೊಂದು ಇದಾಗುತ್ತೆ, ಮಾಹಿತಿ ಸಿಗುತ್ತೆ ಅನ್ನೋ ನಮ್ಮ ಆಶಯ. ಆಮೇಲೆ ಅವ್ರಿಗೆ ಎಲ್ಲನೂ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಉದ್ದೇಶ. ಕಾನೂನುಬದ್ಧವಾಗಿ ಮಾಡಲಿ, ಏನೇ ಮಾಡಿದ್ರೇನು ನಾವು ಕಾನೂನು ಬಿಟ್ಟು ಹೊರಗಡೆ ಬಂದು ಮಾಡಿ ಅಂತ ನಾವು ಅಧಿಕಾರಿಗಳಿಗಾಗಿ ಮಾನ್ಯ ಶಾಸಕರಿಗಾಗಲಿ ನಾವು ಕೇಳ್ತಾ ಇಲ್ಲ. ಕಾನೂನುಬದ್ಧವಾಗಿ ಏನಿದೆಯೋ ಅದನ್ನು ಮಾತ್ರ ಹಂಚಬೇಕಂತ ಅವ್ರ ಹತ್ರ ನಾವು ಬೇಡಿಕೆ ನೀಡ್ತಾ ಇದ್ದೀವಿ.
ಎಸ್ ವಿ ನರಸಪ್ಪ, ಕರ್ನಾಟಕ ಭೂ ಹಕ್ಕುದಾರ ವೇದಿಕೆಯ ರಾಜ್ಯಾಧ್ಯಕ್ಷರು. ಈಗ ದೊಡ್ಡಬಳ್ಳಾಪುರ ಮತ್ತು ದೇವನಹಳ್ಳಿ ತಾಲೂಕು ಎರಡು ತಾಲೂಕುಗಳಲ್ಲಿ ಸಾಗುವಳಿ ಸಕ್ರಮೀಕರಣ ಸಮಿತಿ ನಡೀತಾ ಇದೆ. ಆದರೂ ಅದು ಕಂದಾಯ ಮಂತ್ರಿಗಳು ಮತ್ತು ಉಸ್ತುವಾರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹೇಳಿಕೆಯ ಪ್ರಕಾರವಾಗಿ ಇಲ್ಲಿ ತಾಲೂಕು ಸಮಿತಿಗಳು ಸರಿಯಾಗಿ ಕಾಲ ಕಾಲಕ್ಕೆ ನಡೀತಾ ಇಲ್ಲ. ಕಾಲ ಕಾಲಕ್ಕೆ ನಡೀತಾ ಇರೋದ್ರಿಂದ ನಾವು ಎಷ್ಟೇ ಅರ್ಜಿಗಳು ಕೊಟ್ಟರು, ಎಷ್ಟೇ ಪತ್ರಿಕಾಗೋಷ್ಠಿಗಳು ಮಾಡಿದ್ರು ಅದನ್ನು ಕಿವಿಗೆ ಹಾಕೊಳ್ದಿರ ಕಾಲಹರಣ ಮಾಡ್ತಾ ಇದ್ದಾರೆ. ಬಟ್ ಎರಡನೇದು ಏನಂತಂದರೆ, ಇವರು ಯಾವುದೇ ಟೈಮಿಂಗ್ಸಲ್ಲಿ ಸಮಿತಿಗಳು ನಡೆದ್ರೆ ಇನ್ ಯಾವುದು ಯಾರಿಗೂ ಇನ್ಫಾರ್ಮೇಷನ್ ಇಲ್ದಿರ ಮಾಡ್ತಾ ಇದ್ದಾರೆ. ಅದೊಂದು ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ. ಎರಡನೇದು ಏನಪ್ಪ ಅಂತಂದರೆ, ಜನಗಳಿಗೆ ಯಾವ ರೀತಿ ಸಮಿತಿ ಆಗ್ತಾ ಇದೆ, ಯಾವ ರೀತಿ ಅರ್ಜಿಗಳು ವಿಲೆ ಆಗ್ತಾ ಇದೆ, ವಿಲೆ ಆಗಿರೋ ಅರ್ಜಿಗಳನ್ನು ನೋಡಿದ ಆಗ್ತಾ ಇಲ್ಲ ಇಲ್ವಾ, ಅದು ನಡವಳಿಕೆ ಸಿಗ್ತಾ ಇದೆಯಾ ಸಿಗ್ತಾ ಇಲ್ವಾ ಅನ್ನೋದೊಂದು ದೊಡ್ಡ ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ. ಮತ್ತು ಮತ್ತು ಏನಂತಂದರೆ ಸಾಗುವಳಿ ಚೀಟಿ ಐವತ್ತ್ಮೂರು ಐವತ್ತೇಳರ ವಿಲೆ ಆಗ್ತಾ ಇರ್ತಕ್ಕಂಥ ಆಗಿರತಕ್ಕಂಥ ಟಿ ಟಿಗಳು ಕಟ್ಟಿಸ್ಕೊಂಡು ಟಿ ಟಿ ಕಟ್ಟಿದಾದಮೇಲೆ ಅವ್ರಿಗೆ ಸಾಗುವಳಿ ಚೀಟಿಗಳು ಕೊಡಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದ್ವಿ. ಮತ್ತು ಅವರು ಕೆಲವರು ರೈತರು ಈ ಫಾರೆಸ್ಟಲ್ಲಿ ಜಮೀನುಗಳು ಸಕ್ರಮೀಕರಣ ಸಮಿತಿಗೆ ಅರ್ಜಿ ಹಾಕ್ಕೊಂಡಿದ್ದಾರೆ. ಆ ಜಮೀನುಗಳು ಒಕ್ಕಲೆಕ್ಕಿಸಬಾರ್ದು ಅಂತಂದು ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಯಾರೇ ಆಗಲಿ, ಯಾವುದೇ ಅಧಿಕಾರಿಗಳಾಗಲಿ, ಉಸ್ತುವಾರಿ ಮಂತ್ರಿಗಳು, ಕಂದಾಯ ಮಂತ್ರಿಗಳು ಅವರಿಗೆ ನಿಖರವಾದ ವಿಷಯಗಳನ್ನು ತಿಳಿಸಿ ಒಕ್ಕಲೆಬ್ಬಿಸಬಾರ್ದು ಅಂತಂದು ತಿಳುವಳಿಕೆ ಕೊಡಬೇಕು ಅಂತಂದು ನಾವು ಒಂದು ಆಗ್ರಹ ಮಾಡ್ತಾ ಇದ್ದೀವಿ. ಮೂರನೇದು ಏನಂತಂದರೆ, ಯಾವುದೇ ಕಾರಣಕ್ಕೂ ರೈತರ ಮೇಲೆ ಕೇಸ್ಗಳು ಹಾಕೋದನ್ನು ತಪ್ಪಿಸಬೇಕು ಅಂತಂದು ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಮತ್ತು ಈ ಸಕ್ರಮೀಕರಣ ಸಮಿತಿಗಳ ಆದ ತಕ್ಷಣವೇ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಜೊತೆಯಲ್ಲೇ ನಮಗೆ ಸಾಗುವಳಿ ಚೀಟಿ ಕೊಡಬೇಕು ಅಂತಂದು ನಾವು ಅವ್ರನ್ನ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ನಮ್ಮ ಸಮಿತಿಯಲ್ಲಿರ್ತಕ್ಕಂಥ ಎಲ್ಲ ಬೇಡಿಕೆಗಳನ್ನು ಮಾನ್ಯ ಮಂತ್ರಿಗಳು, ಮಾನ್ಯ ಉಸ್ತುವಾರಿ ಮಂತ್ರಿಗಳು ನಾವು ಆಗ್ರಹ ಮಾಡ್ತಕ್ಕಂಥ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತಾ ನಾವು ಅವರಿಗೆ ಒಂದು ಮನವಿ ಮತ್ತು ಪತ್ರಿಕಾಗೋಷ್ಠಿ ಮುಖಾಂತರವಾಗಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ನೀನು ಹೇಳೋರ್ಗು.
ಹ್ಞೂ ನಮಸ್ಕಾರ. ರಘು, ತೇಕಳ್ಳಿ, ಸಾಸ್ಲು ಹೋಬಳಿ. ನಾವು ಸರ್ವೆ ನಂಬರ್ ಹತ್ತು ಬಗರುಕುಮು. ಸುಮಾರು ಒಂದು ನೂರು ಜನ ನಾವು ರೈತರಲ್ಲಿ ಸುಮಾರು ಒಂದು ನಲವತ್ತೈವತ್ತು ವರ್ಷದಿಂದ ಸಾಗುವಳಿ ಮಾಡ್ತಾ ಇದ್ವಿ. ಆದರೂ ನಮಗೆ ಎಷ್ಟೇ ಪ್ರಯತ್ನ ಬಿಟ್ಟರು ನಮಗೆ ಜಮೀನು ತಾಲೂಕು ಕಂದಾಯ ಇಲಾಖೆಯಿಂದ ಮಂಜೂರಿ ಮಾಡಿಕೊಡ್ತಾ ಇಲ್ಲ. ಸುಮಾರು ಎರಡು ಸರಿ ಸರ್ವೆ ಮಾಡಿದ್ದಾರೆ, ಆದ್ರೂ ನಮಗೆ ಯಾವುದೇ ಇದನ್ನು ಸ್ಪಂದಿಸ್ತಾ ಇಲ್ಲ. ಇಲ್ಲಿ ನಮ್ಮ ತೇಕಳ್ಳಿಯಲ್ಲಿ ಸುಮಾರು ಒಂದು ಇನ್ನೂರು ಎಕರೆ ಜಮೀನಿದೆ. ಅಲ್ಲಿ ಎಂಬತ್ತ ಏಳರಲ್ಲಿ ತಾಲೂಕು ಕಂದಾಯ ಇಲಾಖೆ ಯಾವುದೇ ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದರೆ ಎಲ್ಲೋ ಇರೋರಿಗೆ ಜಮೀನು ಮಂಜೂರು ಮಾಡಿಕೊಟ್ಟಿದ್ದಾರೆ. ಅಲ್ಲಿ ನಾವು ಸುಮಾರು ನಲವತ್ತೈವತ್ತು ವರ್ಷದಿಂದ ಇದ್ರೂ ನಮ್ಮನ್ನು ಗುರುತಿಸದೆ ಬೇರೆಯವ್ರಿಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಅವರು ಜಮೀನು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದಾಗ ಅವರು ಅಲ್ಲಿ ಜಮೀನು ಹೊಂದಿಲ್ಲ ಅಂತ ಸರ್ವೆನಲ್ಲಿ ಗೊತ್ತಾಗಿದೆ. ಆಮೇಲೆ ಎರಡು ಸರಿ ಸರ್ವೆ ಮಾಡಿದ್ದಾರೆ, ಆದ್ರೂ ಅವ್ರದ್ದು ಒಂದು ಪಾಣಿ ಏನಿದೆ ಅದು ವಜಾ ಮಾಡಿಲ್ಲ. ಮತ್ತು ನಮಗೆ ಅಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ನೂರ ನೂರ ನಾಲ್ಕು ನೂರ ಐದು ಜನ ಇದ್ದೀವಿ. ನಮಗೆ ಯಾವುದೇ ಒಂದು ಹಕ್ಕುಪತ್ರ ಆಗಲಿ, ಪಾಣಿ ಇದು ಹಕ್ಕುಪತ್ರ ಆಗಲಿ, ಜಮೀನು ಮಂಜೂರಿ ಆಗಲಿ ಮಾಡಿಕೊಟ್ಟಿಲ್ಲ.
ನಮಗೆ ಆದಷ್ಟು ಸ್ಪಾಟ್ ಇನ್ಸ್ಪೆಕ್ಷನಲ್ಲಿ ಯಾರಿದ್ದಾರೆ ಅವ್ರನ್ನ ಗುರುತಿಸಿ ನಮಗೆ ಜಮೀನು ಮಂಜೂರು ಮಾಡಿಕೊಡ್ಬೇಕು ಅಂತ ನಾನು ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ. ಕೇಳಲ್ಲ ಸರ್, ಅಧಿಕಾರಿಗಳು ನಮಗೆ ಸ್ಪಂದಿಸ್ತಾ ಇಲ್ಲ. ಒಂದು ಇನ್ನೊಂದು ಹಾಂ ಮತ್ತೆ ದುಡ್ಡು ಕೇಳ್ತಾರೆ, ಪರೋಕ್ಷವಾಗಿ ದುಡ್ಡು ಕೇಳ್ತಾರೆ.
ಸ್ಪಂದಿಸ್ತಾ ಇಲ್ಲ ಅಂದ್ರೆ ಕಾಸು ಕೇಳ್ತಾರೆ ಅಂತ.
ಆಮೇಲೆ ಪ್ಲಸ್ಸು ರಿಯಲ್ ಎಸ್ಟೇಟ್ಗೆ ನಮ್ಮ ಜಮೀನುಗಳನ್ನೆಲ್ಲ ಇದು ಮಾಡ್ತಾರೆ.
ಅಂದ್ರೆ ಯಾವ ತರ?
ಡೈರೆಕ್ಟಾಗಿ ಯಾರೂ ದುಡ್ಡು ಕೇಳ್ತಾ ಇಲ್ಲ, ಇಂಡೈರೆಕ್ಟಾಗಿ ಫೋನ್ ನಂಬರ್ಗಳಲ್ಲಿ ಇದು ಮಾಡ್ಕೊತಾ ಇದ್ದಾರೆ.
ಹಾಂ,
ಈಗೇನು ಮಾಡ್ತಾರೆ ಕೆಲವೇ ಅಧಿಕಾರಿಗಳು, ಒಂದು ಇವತ್ತು ನಿಮ್ಮ ಎಂಬ ಇವ ನಿಮ್ಮ ಏರಿಯಾದ ಎಂಬತ್ತು ಲಕ್ಷ ತೊಂಬತ್ತು ಲಕ್ಷ ಜಮೀನಿದೆ, ನಮಗೊಂದು ಲಕ್ಷ ಕೊಡ್ರಿ, ಎರಡು ಲಕ್ಷ ಕೊಡ್ರಿ ಅಂತ ಡಿಮ್ಯಾಂಡ್ ಮಾಡ್ತಾರೆ. ಒಬ್ಬೊಬ್ಬರನ್ನೇ ಕರೆದು, ಅದು ಯಾರು ಇದ್ದ ಟೈಮಲ್ಲಿ ಯಾರು ಕ ಫೋನ್ ಕನೆಕ್ಷನ್ ಅವ್ರು ಕರೆದು ಕೇಳ್ತಾ ಇದ್ದಾರೆ. ಆರ್ ಐಗಳು ಸೆಕ್ರೆಟರಿಗಳದ್ದೇ ದೊಡ್ಡ ಇದಾಗಿದೆ.
ಮತ್ತೆ ಜಮೀನು ಮಂಜೂರು ಆಗ್ಬಿಟ್ಟು ಆ ಸ್ಪಾಟ್ ಇನ್ಸ್ಪೆಕ್ಷನಲ್ಲಿ ಸ್ಪಾಟ್ ಅಲ್ಲಿ ಯಾರಿಲ್ಲ, ಅನುಭವದಲ್ಲಿ ಯಾರಿಲ್ಲ, ಅವ್ರ ಹೆಸರಿನಲ್ಲಿ ಪಾಣಿ ಬರ್ತಾ ಇದೆ. ಅದನ್ನ ಏನು ಮಾಡ್ತಾರೆ, ಅದನ್ನ ಇವರು ರಿಯಲ್ ಎಸ್ಟೇಟ್ನವ್ರು ತಗೊಂಡ್ಬಿಟ್ಟು ನಾವು ಸ್ಪಾಟಲ್ಲಿರೋ ಜಮೀನ ಮೇಲೆ ದೌರ್ಜನ್ಯ ಮಾಡಿ ಇದು ನಮ್ಮದು ಜಮೀನು, ಇದು ನಿಮ್ಮ ಜಮೀನು ಅಂತ ಹೇಳಿ ಅವ್ರ ಒಬ್ರಿಗೊಬ್ರು ಇದು ಮಾಡಿ ಮಾಡ್ತಾ ಇದ್ದಾರೆ.
ಎರಡು ಸಾವಿರದ ಹದಿನೆಂಟರಲ್ಲಿ ಮಂಜೂರಾಗಿರ್ತಕ್ಕಂಥ ಜಮೀನಿಗೆ ಇವತ್ತಿಗೂ ಸ್ಪಾಟ್ ರಿಜಿಸ್ಟ್ರೇಷನ್ ಮಾಡಿಲ್ಲ.
ಕೇಸ್ ಏನಾರು ಹಾಕ್ಸಿದ್ರಾ? ದೌರ್ಜನ್ಯ ಮಾಡಿ
ಎರಡು ಸಾವಿರದ ಹದಿನೆಂಟರಲ್ಲಿ
ಏನು ಸರ್,
ಕೇಸ್ ಕೇಸು
ಮಂಜೂರಾಗಿದೆ
ಕೇಸ್ ಏನು ಹಾಕಿಲ್ಲ, ಆದ್ರೂ ಕಂಪ್ಲೇಂಟ್ಗಳು ಅದು ಇದು ಮಾಡ್ತಾ ಇದ್ದಾರೆ.
ಸರ್, ಎರಡು ಸಾವಿರದ ಹದಿನೆಂಟರಲ್ಲಿ ಮಂಜೂರಾಗಿದೆ. ಅವರು ಸ್ಥಳ ಪರಿಶೀಲನೆ ಮಾಡಿ ಅಂತ ಬಿಟ್ಟು ನಡವಳಿಕೆ ಬರೆದಿದ್ದಾರೆ. ಇದುವರೆಗೂ ಸ್ಥಳ ಪರಿಶೀಲನೆ ಮಾಡೋದಕ್ಕೆ ಯಾವ ಅಧಿಕಾರಿಗಳು ಬಂದಿಲ್ಲ.
ಹ್ಞೂ, ಮಾಡಿದ್ದೀವಿ ಅಂತ ಬರ್ದಿದ್ದಾರಾ?
ಹಾಂ
ಆಮೇಲೆ
ಎರಡು ಸಾವಿರದ ಹದಿನೆಂಟರಲ್ಲಿ ಕ್ಯಾನ್ಸಲ್ ಆಗಿದೆ ಸರ್.
ಆಮೇಲೆ
ಇದು ಎ ಸಿ ಅವರು ಬಂದು ಏನು ಮಾಡಿದ್ರು, ಇಪ್ಪತ್ತೇಳು ಜನ ಅನುಭವದಲ್ಲ ಇಲ್ಲ ಅಂತ ಹೇಳ್ಬಿಟ್ಟು ಎ ಸಿ ಅವರು ವಜಾ ಮಾಡಾಕಿರು. ತಹಸೀಲ್ದಾರ್ ಆದೇಶದ ಮೇರೆಗೆ, ಲೋಕಾಯುಕ್ತದ ಒಂದು ಆದೇಶದ ಮೇರೆಗೆ ಸರ್ವೆ ಮಾಡಲಿಕ್ಕೆ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಸರ್ವೆ ರಿಪೋರ್ಟನ್ನು ಮಾಡಿ ವರದಿಗೆ ಕೊಟ್ಟರು ಸರ್ವೆ ಅವರು. ಆಗ ಮಂಜೂರಾಗಿರ್ತಕ್ಕಂಥ ಅರವತ್ತೈದು ಜನದಲ್ಲಿ ಇಪ್ಪತ್ತೇಳು ಜನ ಅನುಭವ ಇಲ್ಲ ಅಂತ ವರದಿ ಕೊಟ್ಟರು. ಮೇಲಾಗಿ ಮಂಜೂರಾಗಿರ್ತಕ್ಕಂಥ ಅರವತ್ತೈದು ಜನದಲ್ಲಿ ಅನುಭವ ಕಡಿಮೆ ವಿಸ್ತೀರ್ಣ ಹೊಂದಿರತಕ್ಕಂಥವರು ಸುಮಾರು ಜನ ಇದ್ದಾರೆ. ಆದರೂ ಯಾರಿಗೂ ಏನೂ ಮಾಡಿಕೊಟ್ಟಿಲ್ಲ, ಯಾರಿಗೇನು ಮಾಡಿಲ್ಲ, ಆರ್ ಟಿ ಸಿನ ಮಿತಿಗೊಳಿಸಲಿಲ್ಲ. ಮೇಲಾಗಿ ಅನುಭವ ಇಲ್ಲದವ್ರನ್ನ ಆರ್ ಟಿ ಸಿ ವಜಾ ಮಾಡಲಿಲ್ಲ. ಗೊಂದಲ ಮಾಡಿ ಇದನ್ನು ಅವ್ರಿಗೂ ಇಲ್ಲ ಇವ್ರಿಗೂ ಇಲ್ಲ ಅನ್ನೋ ಥರ ಮಾಡಿ ಕುಂಡಿಸಿದ್ದಾರೆ. ಆದ್ದರಿಂದ ಸರ್ಕಾರ ಆಗಲಿ ಅಥವಾ ಅಧಿಕಾರಿಗಳಾಗಲಿ ಇದ್ರ ಬಗ್ಗೆ ಕ್ರಮ ತಗೊಂಡು ರಿಯಲ್ ಎಸ್ಟೇಟ್ ಮಾಫಿಯಾಗಳಿಗೆ ಇದು ಮಾಡ್ದಂಗೆ ಇದನ್ನು ಬಡವರಿಗೆ ಹಂಚಲಿ ಅಂತ ಹೇಳಿ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ನಿಮ್ಮ ಹೆಸರು?
ಕೃಷ್ಣಾಚಾರ್ಯ
ಕೃಷ್ಣಾಚಾರ್ಯ.
ಕೃಷ್ಣ.
ಸರ್, ಇನ್ನೊಂದು ಪಾಯಿಂಟು, ಕಂದಾಯ ಮಂತ್ರಿಗಳು ಡ್ರೋಣ ಸರ್ವೆ ಮಾಡಿಬಿಟ್ಟು ಮೊಬೈಲ್ ಆ್ಯಪಲ್ಲೇ ಕೊಡಿ ಆ ಸ್ಕೆಚ್ಗೆ ಅಂತಬಿಟ್ಟು ಎಲ್ಲ ಪೇಪರ್ ಸ್ಟೇಟ್ಮೆಂಟ್ಗಳೆಲ್ಲ ಕೊಡ್ತಾರೆ.
ಕೇಳಿ
ಚಿಕ್ಕಬಳ್ಳಾಪುರದಲ್ಲಿ ಮಾತ್ರ ಆಗಿರೋದು ಡ್ರೋನಲ್ಲಿ, ಇನ್ನು ದೊಡ್ಡಬಳ್ಳಾಪುರದಲ್ಲಿ ಇನ್ನೂ ಆಗಿಲ್ಲ.
ಅದು ನಿಲ್ಲಿಸ್ಬಿಟ್ಟಿದ್ದಾರೆ ಅನ್ನೋ ಗೊತ್ತಿಲ್ಲ. ಈಗ ಅದನ್ನು ಏನು ಮಾಡ್ತಾ ಇದ್ದಾರೆ ಸರ್, ಈ ಆರ್ ಐಗಳು ಸೆಕ್ರೆಟರಿಗಳು ನಾವೇ ಮಾಡ್ತೀವಿ ನಾವೇ ಇದು ಮಾಡ್ತೀವಿ ಅಂತಬಿಟ್ಟು ಒಂದು ಮೊದಲು ಆಗಿರ್ತಕ್ಕಂಥದ್ದನ್ನು ಬಿಟ್ಬಿಟ್ಟು ಎರಡನೇ ಸಲನೂ ಮಾಡ್ತಾ ಇದ್ದಾರೆ. ಅದು ಮೊದಲು ಆಗಿರ್ತಕ್ಕಂಥ ಸ್ಕೆಚ್ ಆಗಿ ಕಮಿಟಿಗೆ ಹೋಗಿರ್ತಕ್ಕಂಥದ್ದನ್ನ ತಿರುಗಿ ಮತ್ತೆ ಮಾಡ್ತಾ ಇದ್ದಾರೆ. ಹೊಸ ಹೊಸ ಅಧಿಕಾರಿಗಳು ಬಂದಾಗೆಲ್ಲ ಹೊಸ ಹೊಸ
ಒಂದೊಂದು ಸರಿ ಒಂದೊಂದು ಸರಿ
ಒಬ್ಬೊಬ್ಬ
ಅದೇ ಇದನ್ನ ಮಾಡ್ತಾರೆ.
ಸರ್ವೆ.
ಅಧಿಕಾರಿಗಳು ಬಂದಾಗ ಒಂದೊಂದು ಸಾರಿ ಒಂದೊಂದು ಥರ ಆದೇಶ ಮಾಡ್ತಾರೆ.
ಅದೆಲ್ಲ ಅದೆಲ್ಲ ಇದು ಇದಕ್ಕಾಗಿ ಸ್ವಾರ್ಥಕ್ಕಾಗಿ ಇದು ಮಾಡ್ತಾರೆ.
ಇದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಈ ಪೇಪರ್ ಇರೋರು ನಾವಿರ್ಲಿಲ್ಲ, ಆಸ್ಪತ್ರೆಗಿದ್ವಿ, ಅಲ್ಲಿದ್ವಿ, ಇಲ್ಲಿದ್ವಿ ಅಂತ ಇವ್ರು ಒಂದು ಅರ್ಜಿ ಹಾಕೊಂತಾರೆ.
ಸರ್, ನಾವು ಅರಣ್ಯ ಇಲಾಖೆಗೆ ಅರ್ಜಿ ಹಾಕಿದ್ವಿ. ನಾವು ಸುಮಾರು ನಮ್ಮ ತಾತರ ಕಾಲದಿಂದ ಹೆಚ್ಚು ಕಮ್ಮಿ ನೂರು ನೂರು ವರ್ಷದಿಂದ ಅನುಭವದಲ್ಲಿದ್ದೀವಿ. ಆ ಹಿಂದೆ ನಮ್ಮ ತಾತರು ಎಲ್ಲ ಮಾಡುವಾಗ ಅದು ಗೋಮಾಳ ಜಮೀನಾಗಿತ್ತು. ಆಮೇಲೆ ಕಾ ಇವರು ನಮ್ಮವ್ರು ತಿಳಿತಾ ಇರಲಿಲ್ಲ, ಗೊತ್ತಾಗ್ತಾ ಇರಲಿಲ್ಲ. ಆ ಗೋಮಾಳ ಜಮೀನನ್ನ ಇವರೇ ಹೋಗಿ ಅಲ್ಲಿ ಫಾರೆಸ್ಟರ್ ಇಲಾಖೆಯವ್ರು ಬಂದ ಗಿಡ ಉಣುವಾಗೂ ಸಹಿತ ನಮ್ಮವರೇ ಅದು ಗುಂಡಿ ತೋಡಿ ಗಿಡ ಉಣಿರೋದು ನಮ್ಮವರೇ, ನಮ್ಮ ಹೊಲದ ಪಕ್ಕದಲ್ಲಿ. ಇವ್ರಿಗೆ ಗೊತ್ತಿಲ್ಲ ಇದನ್ನ ಫಾರೆಸ್ಟ್ ಮಾಡ್ತಾರೆ ಅಂತ. ಇವ್ರ ಹತ್ರನೇ ಮಾಡಿಸ್ಕೊಂಡು ಇವ್ರು ಅದನ್ನ ಕಂದಾಯ ಜಮೀನಾಗಿತ್ತದು. ಈ ನಮ್ಮವರೆಲ್ಲ ಇದು ಮಾಡಿದಾಗ ಇವ್ರಿಗೆ ಗೊತ್ತಾಗಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೆಂಟರಲ್ಲಿ ಅರ್ಜಿ ಕೊಟ್ಟಿದ್ದಾರೆ ದರಖಾಸ್ತುಗೆ. ಅದು ಇದಕ್ಕೆ ಬಂದಾಗ ಇವ್ರು ಹೇಳಿದ್ದಾರೆ ತಾಲೂಕು ಆಫೀಸಲ್ಲಿ, ಇಲ್ಲಪ್ಪ ಇದು ಕೊಡೋಕೆ ಬರಲ್ಲ, ಇದು ಅರಣ್ಯ ಇಲಾಖೆ ಅಂತ. ಆಮೇಲೆ ನಮ್ಮವ್ರಿಗೆ ಗೊತ್ತಾಗೇ ಇಲ್ಲ ಹೆಂಗೆ ಮಾಡೋದು ಏನು ಮಾಡೋದು ಅಂತ. ಆಮೇಲೆ ಮೇಡಮ್ ಅವರು ಸಾಹೇಬರು ನಮ್ಮೂರಿಗೆ ಬಂದು ಈ ಥರ ಅರಣ್ಯ ನಾಗರತ್ನ ಮೇಡಮ್ ಅವರು ಹಳೆ ಹಳೆಕೋಟೆ ಅಂತ ಸರ್, ಕಾಡಬೇಡ್ರಳ್ಳಿ ಸರ್ವೆ ನಂಬರ್ ಆರು ಜಮೀನು.
ಯಾವೂರು? ಅಲ್ಲಲ್ಲ, ಊರು ಯಾವುದು? ಹಳೆಕೋಟೆ. ಹಳೆಕೋಟೆ.
ಹ್ಞೂ, ನಾವು ಹಳೆಕೋಟೆ ವಾಸಿಗಳು ಅಂದರೆ ನಾವು ಕಾಡಬೇಡ್ರಳ್ಳಿ ಜಮೀನಲ್ಲೇ ಇರೋದು. ನಾವೆಲ್ಲ ಹುಟ್ಟಿ ಬೆಳೆದಿದ್ದೆಲ್ಲ ಅಲ್ಲೇ. ನೋಡ್ರಿ, ಇವ್ರಿಗೆ ಎಂಬತ್ತು ವರ್ಷ ಆಗಿದೆ. ಇವ್ರ ತಾತರ ಕಾಲದಿಂದ ನಾವು ಜಮೀನು ಮಾಡ್ತಾ ಇರೋದು. ನಾವು ಅದೇ ಜಾಗದಲ್ಲಿ ಮಾಡ್ತಾ ಇದ್ದೀವಿ. ನಮ್ಮದೇ ಸರ್ವೆ ನಂಬರಲ್ಲಿ ನಮ್ಮ ಅಕ್ಕಪಕ್ಕದವ್ರಿಗೆಲ್ಲ ಕೊಟ್ಟಿದ್ದಾರೆ. ಸರ್ವೆ ನಂಬರ್ ಆರರಲ್ಲೇ ಬೇರೆ ಜಾತಿ ಜನರಿಗೆ ಕೊಟ್ಟಿದ್ದಾರೆ. ನಮ್ಮ ಹೊಲದ ಪಕ್ಕದ ಜಮೀನು. ನಮ್ಮ ಹೊಲದಲ್ಲಿ ವ್ಯವಸಾಯಕ್ಕೆ ಯೋಗ್ಯವಾಗಿರೋ ಭೂಮಿ ನಮ್ಮದು. ನಮ್ಮದ್ರಲ್ಲಿ ಯಾವುದೇ ಅರಣ್ಯ ಸಂಪತ್ತು ಏನೂ ಇಲ್ಲ. ನಾವು ನೂರು ವರ್ಷದಿಂದ ಅಲ್ಲೇ ವ್ಯವಸಾಯ ಮಾಡ್ಕೊಂಡು ನಾವು ಹುಟ್ಟಿ ಬೆಳೆದಿರೋದೆಲ್ಲ ಅಲ್ಲೇನೆ. ಆಮೇಲೆ ಕೊಡಕ್ಕೆ ಬರಲ್ಲ ಅಂದರು. ಆಮೇಲೆ ಇವರು ಅರಣ್ಯ ಇಲಾಖೆ ಕಾಯ್ದೆ ಬಗ್ಗೆ ನಮಗೆ ತಿಳಿಸಿ ಇಪ್ಪತ್ತೆಂಟು ದಾಖಲೆ ಹೊಂಚ್ಕೊಂಬನ್ನಿ ನಿಮಗೆ ಕೊಡಿಸ್ತೀವಿ ಅಂದ್ರೆ ನಾವೆಲ್ಲ ರೆಡಿ ಮಾಡ್ಕೊಂಬಂದಿದ್ದೀವಿ. ಅವ್ರು ಏನೇನು ದಾಖಲೆ ಕೇಳಿದ್ದಾರೆ ಎಲ್ಲನೂ ಮಾಡ್ಕೊಂಡು ಅರಣ್ಯ ಕಾಯ್ದೆ ಮಾಡ್ಕೊಂಡು ಅರಣ್ಯಕ್ಕೂ ಸಮಿತಿ ಮಾಡ್ಕೊಂಡು ಎಲ್ಲ ರೀತಿಯಿಂದ ಬಂದಿದ್ದೀವಿ. ದಯಮಾಡಿ ನಮಗೆ ಕೊಡಿಸ್ಕೊಡಿ ಸರ್. ನಮ್ಮ ಅರಣ್ಯ ಇಲಾಖೆಯಿಂದ ನಮ್ಮ ಜಮೀನು ನಮಗೆ ಕೊಡಿಸ್ಕೊಟ್ರೆ ನಾವು ಒಂದಷ್ಟು ಜನ ನಿಮ್ಮನ್ನು ನೆನ್ಕೋತೀವಿ ಸರ್.
ನಿಮ್ಮ ಹೆಸರು?
ರವಿಕುಮಾರ್ ಅಂತ ಸರ್,
ಜಮೀನು ಇರೋದು ಹಳೆಕೋಟೆಯಲ್ಲ?
ಕಾಡಬೇಡ್ರಳ್ಳಿ ಸರ್ವೆ ನಂಬರ್ ಆರು. ಅದನ್ನ ಇವರು ಬೇಕು ಬೇಕು ಅಂತ ಅದನ್ನ ಸೇರಿಸಿರ ಸರ್. ಅದು ದರಖಾಸ್ತು ಜಮೀನೇ ಅದು. ಆಮೇಲೆ ಇವರು ನಮ್ಮವ್ರ ಹತ್ರನೇ ಗಿಡ ಉಣಿಸ್ಬಿಟ್ಟು ಅದನ್ನ ಅರಣ್ಯ ಇಲಾಖೆ ಅಂತ ಸೇರ್ಸವ್ರೆ.
ಸೇರಿದ್ದಲ್ಲ ನಮ್ಮ ಹೊಲಕ್ಕೂ ನಮ್ಮ ಎಲ್ಲಿ ಪಕ್ಕದಾಗ ಐತೆ, ಬ್ಯಾಡ್ರಳ್ಳಿ ಕೊಟ್ಬಿಟ್ಟವ್ರೆ. ಉಳಿದಿರೋದು ಅಷ್ಟೇ ಒಂದು
ಬೆಟ್ಟ ಗುಡ್ಡ ಇರೋ ಬ್ಯಾಡ್ರಳ್ಳಿ ಜಮೀನು ಕೊಟ್ಟವ್ರೆ. ನಮ್ದು ಚೆನ್ನಾಗಿರೋ ಜಮೀನುಗಳು ನಾವು ಮಾಡ್ತಾರ. ನಮ್ಮದ್ರಲ್ಲಿ ಒಂದು ಗಿಡ ಇಲ್ಲ, ಒಂದು ಮರ ಇಲ್ಲ, ಏನಿಲ್ಲ. ನೂರು ವರ್ಷದಿಂದ ಅನುಭವ ಮಾಡಿರೋ ಜಮೀನು. ಅವ್ರು ಏನ್ ಕೇಳಿದಾರೆ ದಾಖಲೆ ಎಲ್ಲ ರೆಡಿ ಮಾಡ್ಕೊಂಡು ಪಂಚಾಯತಿಂದೆಲ್ಲ ರೆಡಿ ರೆಡಿ ಮಾಡ್ಕೊಂಡ್ ಬಂದಿದ್ದೀವಿ. ದಯಮಾಡಿ ನಮಗೆ ಕೊಡಿಸ್ಕೊಟ್ಬಿಡಿ ಸರ್.
ಸರ್, ಇನ್ನೊಂದು ವಿಷಯ ಏನು ಗೊತ್ತಾ? ಒಂದು ಸತಿ ಸರ್ವೆ ಆಗಿ ಸ್ಕೆಚ್ ಆಗಿ ರೆಡಿಯಾಗಿರುತ್ತೆ ರೆಡಿಯಾಗಿರುತ್ತೆ ಸಮಿತಿಯಲ್ಲೇನೋ ಪಾಸ್ ಆಗಿರುತ್ತೆ.
ಅಧಿಕಾರಿಗಳು ಬದಲಾವಣೆ ಆದಂಗೆಲ್ಲ ಈ ಅಧಿಕಾರಿ ಹೋಗ್ಬಿಟ್ಟು ಇಲ್ಲೇನಾಗ್ತಾ ಇದೆ ಅಂತಂದರೆ, ಒಬ್ಬ ಇವಾಗ ಇವತ್ತು ಸರ್ವೆ ಆಗಿ ಸ್ಕೆಚ್ ಆಗಿ ಸಮಿತಿಯಲ್ಲಿ ಪಾಸ್ ಆಗಿರುತ್ತೆ. ನೆಕ್ಸ್ಟ್ ಮಾರನೇ ದಿವಸನೇ ಅಧಿಕಾರಿಗಳು ಬದಲಾವಣೆ ಆದಾಗ ಬಂದು ಬರೋ ಬ ಅಧಿಕಾರಿಗಳು ಏನು ಮಾಡ್ತಾರೆ, ಇಲ್ಲ ನಾನು ಕೊಡೋಕೆ ಬರಲ್ಲ, ಅವ್ರು ಮಾಡಿರೋದು, ಅವ್ರು ದುಡ್ಡು ಕೊಟ್ಬಿಟ್ಟು ಮಾಡಿಸ್ಕೊಂಡಿದ್ದೇನೆ ನಾವು, ನನಗೆ ಗೊತ್ತಿಲ್ಲ, ನಾವು ನಾನು ಬರ್ತೀನಿ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀನಿ, ನಾನು ಕೊಡ್ತೀನಿ.
ಸರ್, ಸರ್ಕಾರದಿಂದ ಮೂರು ಸಲ ಅಳತೆ ಆಗಿದೆ ಸರ್ ನಮ್ಮ ಜಮೀನ, ನಿಮಗೆ ಕೊಡ್ತೀವಿ ಅಂತ ಹೇಳಿ ಅಳತೆ ಮಾಡಿದ್ದಾರೆ
ಬರೋ ಅಧಿಕಾರಿಗಳೆಲ್ಲ ಬರೋದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀವಿ. ನಾವು ಪ ಮನವಿ ಪತ್ರ ಕೊಟ್ಟಾಗ, ನಾವು ಹೋಗಿ ಅವ್ರ ಹತ್ರ ಬೇಡಿಕೆ ಇಟ್ಟಾಗ, ನಾವು ಹೋಗಿ ಅಲ್ಲಿ ಧರಣಿ ಕೂತಾಗ ಅವರೆಲ್ಲ ಏನು ಮಾಡ್ತಾರೆ, ಆಯಿತು ನಾವು ಬರ್ತೀವಿ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಕೊಡ್ತೀವಿ. ಸಾ ಸಾಹೇಬ್ರುಗಳ ಹತ್ರ, ಎಮ್ ಎಲ್ ಎಗಳ ಹತ್ರ ಹೋದಾಗೂ ಅದೇ ಮಾತೆ, ಡಿ ಸಿ ಅವ್ರ ಹತ್ರ ಹೋದಾಗೂ ಅದೇ ಮಾತೆ, ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಕೊಡ್ತೀವಿ ಮೇಡಮ್, ನಾವು ಇವಾಗ ತಾನೇ ಜಾಯ್ನ್ ಆಗಿದ್ದೀವಿ, ನಾವು ಯಾರು ನೋಡ್ತೀರಾ ಹೆಂಗೆ ಕೊಡೋಕ್ಕಾಗುತ್ತೆ, ನಾಳೆ ನಮ್ಮ ತಲೆಗೆ ಬರುತ್ತಲ್ಲ. ಇದೇ ಕತೆ. ಮೂರು ತಿಂಗಳು ಇರೋ ಅಧಿಕಾರಿ ಇನ್ನೊಂದು ಮೂರು ತಿಂಗಳಿಗೆ ಇಲ್ಲಿ ಇರೋದಿಲ್ಲ.
ಸರ್. ಅಲ್ಲಿ ನಮ್ಮ ನಮ್ಮ ಜಮೀನ್ ಹತ್ರ ಸರ್ವೆ ನಂಬರ್ ಆರು ಹಳೆಕೋಟೆಯಲ್ಲಿ ಕ್ರಷರ್ ಮಾಲೀಕರಿಗೆ ಅನುಮತಿ ಕೊಟ್ಟಿದ್ದಾರೆ ಸರ್.
ನಾವು ಇವರು ಸಾಗುವಳಿ ಚೀಟಿದಾರರು ಹೆಂಗೆ ಮಾಡಬೇಕು?
ಕ್ರಷರ್ ಮಾಲೀಕರು ಅವ್ರು ಬಂದಿರೋದೇ ನಿನ್ನೆ ಮೊನ್ನೆ ಬಂದಿದ್ದಾರೆ. ಎಲ್ಲೆಲ್ಲೋ ಇರೋರಿಗೆ ಅನುಮತಿ ಕೊಟ್ಟವ್ರೆ, ಬೆಟ್ಟ ಗುಟ್ಟ ಎಲ್ಲ ಹೊಡೆಯಕ್ಕೆ ಅನುಮತಿ ಕೊಟ್ಟವ್ರೆ. ನೂರು ನೂರೈವತ್ತು ವರ್ಷ ವರ್ಷದಿಂದ ನಾವು ಅನುಭವದಲ್ಲಿರೋ ಜಮೀನ ನಮಗೆ ಕೊಡ್ತಾ ಇಲ್ಲ ಸರ್. ನಾವು ಅದನ್ನೇ ನಂಬ್ಕೊಂಡು ಬದುಕಿದ್ದೀವಿ. ನಮ್ಮ ದನ ಕರ ಮೇಯ್ಸಕ್ ಜಾಗ ಇಲ್ಲ, ನಾವು ಜೀವನ ಮಾಡಕ್ ಜಾಗ ಇಲ್ಲ, ನಮ್ಗೆ ಸರ್ಕಾರದಿಂದ ಯಾವುದೇ ಜಾಗ ಇಲ್ಲ ಸರ್. ನಾವು ಅದನ್ನೇ ನಂಬ್ಕೊಂಡು ಬದುಕಿದ್ದೀವಿ, ನಮಗೆ ಕೊಡ್ತಾ ಇಲ್ಲ. ಈ ಕ್ರಷರು ಗಣಿಗಾರಿಕೆ ಮಾಡೋರು ಬಂದವ್ರಿಗೆ ಅವ್ರು ಯಾವ ಊರೋ ಎಲ್ಲಿರೋರೋ ಅವ್ರಿಗೆ ಮಾತ್ರ ಬೆಟ್ಟ ಗುಡ್ಡ ಎಲ್ಲ ಕೊಡ್ತಾ ಇದ್ದಾರೆ. ನಾವು ನೂರು ವರ್ಷದಿಂದ ಅನುಭವದಲ್ಲಿರೋರಿಗೆ ಮಾತ್ರ ಕೊಡ್ತಾ ಇಲ್ಲ ಸರ್ ನಮಗೆ.
ಅದಷ್ಟೇ ಸಹ ಉಳಿದಿರೋದು ನಮ್ಮ ಜಮೀನು ಎಲ್ಲಿದೆ ಅಷ್ಟೇ ಉಳಿದಿರೋದು, ಯಾರಿಗೂ ಇಲ್ಲ ಅಲ್ಲಿ.
ನಮ್ಗೆ ಅದು ಬಿಟ್ರೆ ಜಮೀನೇ ಇಲ್ಲ ಸರ್ ಯಾವುದು.
ಅವು ಅರಣ್ಯದವ್ರಿಗೂ ಇಲ್ಲ, ಈ ಬೇರೆ ಇಲ್ಲ, ನೋಡಿ ಹಿಂಗೇನೆ
ಅರಣ್ಯ ಇಲಾಖೆಗೆ ನಮ್ಮ ಜಮೀನು ಕೊಡೋದ್ರಿಂದ ಯಾವುದೇ ತೊಂದರೆನೂ ಇಲ್ಲ ಸರ್. ನಮ್ಮ ಜಮೀನಲ್ಲಿ ಯಾವುದೇ ಮರ ಗಿಡನೂ ಇಲ್ಲ, ಅರಣ್ಯ ಸಂಪತ್ತು ಇಲ್ಲ, ಏನೂ ಇಲ್ಲ ಸರ್ ನಮ್ಮ ಜಮೀನು.
ಏನು ಅವ್ರು ಬರ್ಲೂ ಇಲ್ಲ, ನಮ್ಗೆ ಕೇಳಲೂ ಇಲ್ಲ.
ಅವ್ರು.